ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಒಳ್ಳೆ ಅದ್ಭುತವಾದಂಥ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಬನ್ನಿ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳ್ಳುಳ್ಳಿ ಕಬಾಬು, ನಮ್ಮ ಚಂದ್ರಣ್ಣವರು ತೋರಿಸಿರುವಂಥ ಬೆಳ್ಳುಳ್ಳಿ ಕಬಾಬ್ನ ಇವತ್ತು ನಾನು ಚಂದ್ರಿಕಾ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋಣ ಅಂತ ನೋಡೋಣ. ಹಸಿಮೆಣ್ಸಿಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿನ ನಾನು ಒಂದು ಮೂರು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಎರಡು ಇಂಚಷ್ಟು ಚಕ್ಕೆ, ನಾನು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇಲ್ಲಿ ಕಾರ್ನ್ಫ್ಲೋರು ಒಂದು ಎರಡರಿಂದ ಮೂರು ಸ್ಪೂನು ಕಾರ್ನ್ಫ್ಲೋರು, ಒಂದು ಎರಡು ಸ್ಪೂನಷ್ಟು ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದನ್ನು ಜಾರ್ಗೆ ಹಾಕಿ ನಾವು ಈಗ ರುಬ್ಕೊಳ್ತಾ ಹೋಗೋಣ. ನಾನು ಒಂದು ಕೆ ಜಿ ಚಿಕನ್ಗೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಐದರಿಂದ ಆರು ಲವಂಗ ಮತ್ತು ಚಕ್ಕೆ ಒಂದೆರಡು ಇಂಚು. ಇವಾಗ ನಾವು ರುಬ್ಬಿರೋ ಅಂಥ ಪೇಸ್ಟ್ ರೆಡಿಯಾಗಿದೆ. ರುಬ್ಕೊಬಂದಿರೋದು ಚಿಕನ್ನ ನೀಟಾಗಿ ತೊಳೆದು ನೀರೆಲ್ಲ ಸೋರಿಸಿ ಚೆನ್ನಾಗಿ ನೀರು ಸೋರಿಸಿ ಇಟ್ಟಿದ್ದೀನಿ. ಸೋರಿಸಿರೋಂಥ ಚಿಕನಿಗೆ ಮಸಾಲೆನೇ ಹಾಕಿ ಅದರ ಒಳಗಡೆ ಒಂದು ಮೊಟ್ಟೆನ ಹಾಕಿಬಿಟ್ಟು ಈ ಇವಾಗ ಇದಕ್ಕೆ ಅರ್ಧ ಕಪ್ಪಷ್ಟು ಚಿಕ್ಕ ಕಪ್ಪಲ್ಲಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರು ಎರಡೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇವ ಇವ ಹಾಕೋದ್ರಿಂದ ಏನಾಗುತ್ತೆ, ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಬೆಳ್ಳುಳ್ಳಿ ಕಬಾಬ್ನ ಎಲ್ಲ ಮಿಕ್ಸ್ ಮಾಡಿ ಶುರು ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿನಿಮಮ್ ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಚೆನ್ನಾಗಿ ಮಸಾಲೆ ಎಲ್ಲ ಎಳ್ಕೊಳ್ಳೋ ಥರ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಇಟ್ಬಿಡೋಣ. ನೋಡಿ, ಮೊಸರು ಮಸಾಲೆ ಎಲ್ಲವೂ ಕೂಡ ಹೊಂದ್ಕೋಬೇಕು. ಅಷ್ಟೇ ಟೇಸ್ಟಿ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಮಕ್ಕಳು ತಿನ್ನುವಾಗ ಹೇಳುವಾಗನೇ ಗೊತ್ತಾಗ್ಬಿಡುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇವಾಗ ರೆಡಿಯಾಗಿದೆ. ನಾನು ಬಾಣಲಿನ ಇಟ್ಬಿಟ್ಟು ಇವಾಗ ಕಬಾಬ್ನ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಹೆಸರೇ ಒಂದು ಕೇಳೋಕ್ಕೆ ಚೆನ್ನಾಗಿದೆ, ವಾವ್ ಬೆಳ್ಳುಳ್ಳಿ ಕಬಾಬ್. ಬೆಳ್ಳುಳ್ಳಿ ಕಬಾಬ್ ಅಂತ ಚಂದ್ರಣ್ಣ ಎಷ್ಟು ಚೆನ್ನಾಗಿ ಸಾರಿ ಸಾರಿ ಹೇಳ್ತಾರೆ. ಅದಕ್ಕೆ ನಾನಿವತ್ತು ನಮ್ಮ ರವಿಚಂದ್ರಿಕಾ ಕಿಚನಲ್ಲಿ ನಾನು ಕೂಡ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ನನ್ನ ಕೈ ರುಚಿನ ತೋರಿಸೋದಕ್ಕೋಸ್ಕರ ನಾನು ಕೂಡ ಇವತ್ತು ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಮಕ್ಕಳು ಯಾವ ರೀತಿ ತಿಂದ್ಬಿಟ್ಟು ಹೇಳ್ತಾರೆ ಅಂತ ನಾನು ತೋರಿಸ್ಕೊಡ್ತಾಯಿದ್ದೀನಿ. ಕಾಯ್ತಾ ಇದ್ದೀರಾ ಯಾವ ರೀತಿ ಬರೋದು ಅಂತ ಬರುತ್ತೆ ಅಂತ ನೋಡಿ. ಇವಾಗ ಈ ರೀತಿ ಉಲ್ಟಾ ಮಾಡಿ ಎಲ್ಲವನ್ನೂ ಕೂಡ ಬೇಯಿಸ್ಕೊಳ್ಳೋಣ. ಮಾತ್ರ ಕ್ರಿಸ್ಪಿ ಅಂದರೆ ಕ್ರಿಸ್ಪಿ ಸಾಫ್ಟಾಗಿರುತ್ತೆ. ನೀವು ಕಬಾಬ್ ಪೌಡರಿಂದ ಮಾಡ್ತೀರಲ್ಲ, ಆ ಕಬಾಬ್ಗಿಂತ ಈ ಕಬಾಬು ಸಖತ್ ಟೇಸ್ಟಿ ಇರುತ್ತೆ. ಸೊಪ್ಪು ಕೂಡ ಎಲ್ಲ ಹಾಕಿರ್ತೀವಿ, ಘಮ ಘಮ ಅಂತ ಕೂಡ ಘಮ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ, ಇವಾಗ ಈ ಬಣ್ಣ ಬರೋವರೆಗೆ ಕಬಾಬ್ನ ಬೇಯಿಸಿದ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಕಬಾಬು ರೆಡಿಯಾಗಿದೆ. ಸೆಕೆಂಡ್ ಕೂಡ ಅದೇ ಥರ ಹಾಕ್ಕೊಳ್ತಾ ಇದ್ದೀನಿ ಇರೋದನ್ನೆಲ್ಲ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಕಬಾಬ್ನ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಕಬಾಬು ಎಷ್ಟು ಬೇಗ ಖಾಲಿ ಆಗುತ್ತೆ ಅಂದರೆ ಮಾಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ ಅದ್ರ ರುಚಿ ಏನು ಅಂತ. ಇವಾಗ ನಾನು ಕರ್ಬೇವನ್ನ ರುಬ್ಬೋದಕ್ಕೆ ಹಾಕೋತಿದ್ರು, ನಾನು ರುಬ್ಬೋದಕ್ಕೆ ಹಾಕಿಲ್ಲ. ಇವಾಗ ಮೇಲೆ ಸ್ವಲ್ಪ ನಾನು ಕ್ರಿಸ್ಪಿಯಾಗಿರಲಿ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಣ್ಣೆ ಒಳಗೆ ಹಾಕ್ಬಿಟ್ಟು ಫ್ರೈ ಮಾಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ. ಏನು ಸಖತ್ತಾಗಿ ಕಾಣಿಸ್ತಾ ಇದೆ, ಸೂಪರಾಗಿ ಕಾಣಿಸ್ತಾ ಇದೆ ಮಾತ್ರ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ. ಇದೇ ರೀತಿ ಬೆಳ್ಳುಳ್ಳಿ ಕಬಾಬ್ನ ಮಿಸ್ ಮಾಡ್ದೇ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Thank you friends, bye.